ನಾನು ಇವತ್ತು ಹೇಳ್ತೀನಿ ನಿಮ್ಮ ಕುಟುಂಬದ ಜೊತೆ ನಾನು ಇರ್ತೀನಿ ನಿಮ್ಗೆ ನ್ಯಾಯ ಸಿಗುತ್ತೆ ದಲಿತ ಹುಡುಗನಿಗೆ ನಾನು ಅನ್ಯಾಯ ಆಗಕ್ಕೆ ಬಿಡಲ್ಲ ಪವರ್ ಇರುತ್ತೋ ಹೋಗುತ್ತೋ ಸೆಕೆಂಡ್ರಿ ದಲಿತ ಹುಡುಗನಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ನಾನು ದಲಿತರ ಪರ ಮತ್ತೊಮ್ಮೆ ಉಚ್ಚರಿಸ್ತಿದ್ದೀನಿ ನಾನಿಪ್ಪ ದುಂಡ್ಯದೇ ಎಸ್ ಸಿ ಎಸ್ ಟಿ ಲಿಂಕ ನಾನ್ ಎಸ್ ಸಿ ಎಸ್ ಟಿ ಪರ ಒಳ್ಳು ಕಾನೂನು ರೀತಿವರು ಹಸ್ತಕ್ಷೇಪಲ್ಲ ನೀರ್ ನ್ಯಾಯ ನೀರ್ ಅಡಗಂಡ ಎವರು ಅಡ್ ಪೊಲೀಸ್ ಇನ್ಫ್ಲುಯೆನ್ಸ್ ಕಾನೂನು ರೀತಿ ಮೇರೆ ರಾಶಿ ಚೆನ್ನಾರೋ ಅಟ್ಲ ತನಿಖೆ ಅನ್ನ ನನಗೊಂದು ದಲಿತ ಸಮುದಾಯದ ಹುಡುಗನ ದಲಿತ ಸಮುದಾಯದ ಹುಡುಗನಿಗೆ ನ್ಯಾಯ ಕೊಡಿಸಿ ಅಂತ ಹುಡುಗ ಕೇಳಿದ್ದಾರೆ ನಾನು ಖಂಡಿತವಾಗೂ ನಾನು ದಲಿತರ ಪರ ನಿಲ್ತೀನಿ ಆ ಕೇಸು ನೀವೇನು ಅಮ್ಮ ಅವರು ಹೇಳಿದ್ರು ಇವ್ರ ಅಕ್ಕ ಡೆತ್ ನೋಟಲ್ಲಿ ಏನಿದೆಯೋ ಅದಕ್ಕೆ ನ್ಯಾಯ ಕೊಡಿಸಿ ಅಂತ ನಾನು ಮತ್ತೆ ನಿಲ್ತಾ ಇದ್ದೀನಿ ಆ ಡೆತ್ ನೋಟಲ್ಲಿ ಏನಿದೆಯೋ ಅದ್ರ ಪ್ರಕಾರ ನ್ಯಾಯ ಸಿಗುತ್ತೆ

టూ డేస్ ఫస్ట్ ఇన్స్టాల్మెంట్ నాలుగు కాల లక్ష రెండు నాళ్ళిస్తాన రెండు మాజీ జిల్లా పంచాయతీ అధ్యక్షులు మేమంతా పారాడి ఆ పాపకి గవర్నమెంట్ ఇంకా వచ్చే అన్ని ఫెసిలిటీస్ జాబ్ అంతా చేయిస్తాము అయిన తర్వాత ఏం సాయం చేయాలో చేస్తాం ಹುಡುಗ ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡ ಅವ್ರು ಶ್ರೀಮತಿಯವರು ಪಿ ಯು ಸಿ ಓದಿದ್ದಾರೆ ನಾವೀಗ ಯಾವ್ದು ವರ್ಕಲ್ಲಿ ಅಕಾಮಿಡೇಟ್ ಮಾಡಬೇಕು ಸರ್ ಸದ್ಯಕ್ಕೆ ಇಮಿಡಿಯೇಟ್ ಆಗಿ ನೋಡಿ ಏನು ಅಕಾಮಿಡೇಟ್ ಮಾಡ್ಬೋದು ದಿನದಲ್ಲಿ ಕೊಡ್ತೀರಾ

ಇಲ್ಲ ಪರ್ಮನೆಂಟ್ ಜಾಬ್ ಆ ಮಗುಗೆ ಅವ್ರ ಶ್ರೀಮತಿ ಅವ್ರಿಗೆ ಕೊಡೋಣ ಆ ಮಗು ಪಿ ಯು ಸಿ ಓದಿದ್ದೆ ಅವ್ರ ತಾಯಿಗೆ ಪೆನ್ಷನ್ ಎಷ್ಟು ಬರುತ್ತೆ పెన్షన్ తరంగి శ్రీమతి నోడి అడుఫ్ఐఆర్ కాపీ చెక్ తక్షణము నాలుగు లక్షల పన్నెండు వేలు ఇమీడియట్ రెండు నెల ఇస్తారంట చార్జ్షీట్ అయిన నాలుగు లక్షల పన్నెండు వేలు ఇస్తారంట అదొకటి ఆ పాపకి పర్మనెంట్ జాబ్ చేపిస్తాము ఐదు నెలకి పెన్షన్ వస్తుంది అది వాళ్ళ అమ్మోడికి వచ్చే తర చేస్తాను కావచ్చా ఏమ్మా నీకు పర్మనెంట్ జాబ్ అయితే ఇప్పుడు ఎనిమిది లక్షలు వస్తుంది ఇప్పుడు ఫస్ట్ ఇన్స్టాల్మెంట్ రెండు నాలుగు లేపిద్దాం తప్పుడు అమ్మకు పెన్షన్ రాని ఏమ్మా ఏపిస్తాను ఇప్పుడు ఐదు వేలు అమ్మకి పెన్షన్ తిరిగి డిఏ అది వస్తుందంట అది వీళ్ళకి రాని ఆ పాప పర్మనెంట్ జాబ్ అమౌంట్ వస్తుంది మిగతా అది ఏమంతా సాయం చేయొచ్చో వాళ్ళతో బ్రదర్కి మేమంతా ఉంటాం తప్పుడు మీ ఫ్యామిలీ అవుట్ సోర్స్ లో పని ఇప్పిస్తాను పెన్షన్ రాని రేపు ఆయనకి వయసు అయినోడు తొందర అయ్యదు ఏమ్రా వేరే ఏమున్నా మీకేమైనా ఆర్థికంగా కష్టమున్నా చెప్పండాలో ఉంటాను మాట్లాడతాను నేను మాట్లాడండి అలా క్రిటికల్ సార్ అంతేగా హస్బెండ్ అదే డ్రైవింగ్ అయిపోతావు जैस आगे आर्थिकवे ಅಣ್ಣ ಈಗ ಅದು ರಿಕವರ್ ಅಣ್ಣ ಅದ್ ರಿಕವರ್ ನೀವು ಚಿಂತನೆ ಮಾಡಬೇಡಿ ಆ ಇಪ್ಪತ್ತೈದು ಲಕ್ಷ ನಾನು ರಿಕವರ್ ಮಾಡಿಸ್ತೀನಿ ಅದು ಬೇರೆ ಈಗಿದು ಅಟ್ರಾಸ್ಟಿ ಆಗಿರೋದಕ್ಕೆ ಸರ್ಕಾರ ಸರ್ಕಾರದಿಂದ ಎಂಟ್ ಲಕ್ಷ ಬೇಗ ಕೊಡಿಸ್ತೀನಿ ಪರ್ಮನೆಂಟ್ ಜಾಬು ಮಾಡಿಸ್ತೀನಿ ನಮ್ಮ ಮಗುಗೆ ಅದಕ್ಕ ಮುಂಚೆ ಈಗ ಟೆಂಪರರಿಗೆ ಪ್ಲೇಸ್ ಮಾಡ್ಬಿಡ್ತೀನಿ ಅದು ಆರ್ಡ್ರ್ ಆಗುವಷ್ಟದ್ದು ಒಂದ್ ಆರ್ ತಿಂಗಳು ಒಂದಷ್ಟು ಆಗುತ್ತೆ ಅಕ್ಕಾಗೂ ಕೊಡಿಸ್ತೀನಿ ಪೆನ್ಷನ್ ಅಕ್ಕಾಗ ಬರಲಿ ಇವತ್ತೆಲ್ಲ ಚೆನ್ನಾಗಿದ್ದಾರೆ ನಾಳೆ ಅವ್ರಿಗೂ ತೊಂದ್ರೆ ಆಗ್ಬಾರ್ದಮ್ಮ ಅವ್ರಿಗೆ ಮತ್ತೆ ಈ ಹುಡುಗ

ಅದೇ ತಪ್ಪು ಸಂದೇಶ ಆಗಿರೋದಕ್ಕೆ ತನಿಖೆಯಲ್ಲಿ ಅಂತ ಕಂಪ್ಲೇಂಟ್ ಇಚ್ಛಿನಾರೋ ಪೊಲೀಸ್ ಒಳ್ಳೆ ಕಾನೂನು ರೀತಿವರು ಹಸ್ತಕ್ಷೇಪ ಎವರು ಆಲೀಸ್ಟೇಷನ್ ಇನ್ಫ್ಲುಎನ್ಸ್ ಕಾನೂನು ರೀತಿ ರಾಸಿಚ್ಚಿನಾರೋ ಅಲ್ಲಿ ತನಿಖೆ ಅನ್ನ ಕಾವಚ್ಚ ನ್ಯಾಯ ಅಡುಗಿರಿ ನನಗೊಂದು ದಲಿತ ಸಮುದಾಯದ ಹುಡುಗನ ನ್ಯಾಯ ದಲಿತ ಸಮುದಾಯದ ಹುಡುಗನಿಗೆ ನ್ಯಾಯ ಕೊಡಿಸಿ ಅಂತ ಅವರ ನಾನು ಖಂಡಿತವಾಗೂ ನಾನು ದಲಿತರ ಪರ ನಿಲ್ತೀನಿ ಆ ಕೇಸು ನೀವೇನು ಅಮ್ಮ ಅವ್ರು ಹೇಳಿದ್ರು ಅಕ್ಕ ಡೆತ್ ನೋಟಲ್ ಏನಿದೆಯೋ ಅದಕ್ಕೆ ನ್ಯಾಯ ಕೊಡಿಸಿ ಅಂತ ನಾನು ಮತ್ತೆ ನಿಲ್ತಾ ಇದ್ದೀನಿ ಆ ಡೆತ್ ನೋಟಲ್ಲಿ ಏನಿದೆಯೋ ಅದ್ರ ಪ್ರಕಾರ ನ್ಯಾಯ ಸಿಗುತ್ತೆ ಓಕೆನಾ ಪೊಲೀಸವ್ ಕಾನೂನು ಅವ್ರು ಕ್ರಮ ತಗೊಂತಾರೆ ನನಗೆ ಭರವಸೆ ಇದೆ ಎಫ್ ಎಸ್ ಎಲ್ ಈಗ ಹಣ ಈಗ ಎಫ್ ಎಸ್ ಎಲ್ಗೆಲ್ಲ ಹೋಗಿದೆ ಹ್ಯಾಂಡ್ ರೈಟಿಂಗ್ ಅವ್ರದಾ ಅಲ್ವಾ ಎಲ್ಲ ಆಚೆ ಬರುತ್ತೆ ತನಿಖೆಯಿಂದ ಮತ್ತೆ ಅದರಲ್ಲಿ ಯಾರ್ದು ಹಸ್ತಕ್ಷೇಪ ಇಲ್ಲ ನಾನು ಸಾವಾಗಿದ್ದೀನೇ ನಾನು ಬರ್ಬೋದಾಗಿತ್ತು ತನಿಖೆ ಮೇಲೆ ಚಂದ ಅದು ಒಳ್ಳೆ ಮೆಸೇಜ್ ಹೋಗಲ್ಲ ಅಂತ ನಾನು ಇವತ್ತು ಬಂದೆ ನಾನು ಇವತ್ತು ಹೇಳ್ತೀನಿ ನಿಮ್ಮ ಕುಟುಂಬದ ಜೊತೆ ನಾನು ಇರ್ತೀನಿ ನಿಮ್ಗೆ ನ್ಯಾಯ ಸಿಗುತ್ತೆ ದಲಿತ ಹುಡುಗನಿಗೆ ನಾನು ಅನ್ಯಾಯ ಆಗಕ್ಕೆ ಬಿಡೋಲ್ಲ ಪವರ್ ಇರುತ್ತೋ ಹೋಗುತ್ತೋ ಸೆಕೆಂಡ್ರಿ ದಲಿತ ಹುಡುಗನಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ನಾನು ದಲಿತರ ಪರ ಮತ್ತೊಮ್ಮೆ ಉಚ್ಚರಿಸ್ತಿದ್ದೀನಿ ನಾನಿಪ್ಪ ದುಂಡೇದೇ ಎಸ್ ಸಿ ಎಸ್ ಟಿ ನಾನು ಎಸ್ ಸಿ ಎಸ್ ಟಿ ಪರ ಮಗು ಎಸ್ ಸಿ ನೋಡಿ ಈ ಮಗು ಎಸ್ ಟಿ ಸಮುದಾಯದ ಅವ್ರಿಗೂ ತಂದೆ ತಾಯಿ ಇಲ್ಲ ಆ ಮಗು ತಂದೆ ತಾಯಿ ಇದೆ ಅಲ್ವಾ ಹುಡುಗನಿಗೆ ತಂದೆ ಇಲ್ಲ ಪಾಪ ಈ ಅಮ್ಮ ಹುಡುಗ ಎಸ್ ಸಿ ಸಮುದಾಯದವರು ಅಮ್ಮ ಅವರು ಹದಿನೈದು ವರ್ಷದಿಂದ ದುಡ್ದು ಮಗನಿಗ್ ಜೀವನ ಕಟ್ಟಿ ಅವ್ರ ಅಪ್ಪ ಇನ್ಶೂರೆನ್ಸ್ ಅಲ್ಲಿ ಬಂದಿರೋ ದುಡ್ಡು ಪಾಪ ಈ ಹುಡುಗನ ಹಾಟ್ ಸಮಸ್ಯೆ ಇದೆ ಇನ್ ಕುಟುಂಬದಲ್ಲಿ ಹಿಂಗ ಆಗ್ಬಿಟ್ರೆ ಆ ಫೋಟೋಸ್ ನೋಡ್ತಿದ್ರೆ ನಮ್ ಕೈಯಲ್ಲಿ ಇರಕ್ಕೆ ಆಗ್ಲಿಲ್ಲ ನಾವು ಶ್ರೀಮತಿ ಅವ್ರ ಅಮ್ಮ ಅವ್ರ ಹೆಂಗಿರ್ತಾರೆ ನಾನು ನಾನೆಲ್ಲ ಊರಿನ ದಲಿತ ಸಮುದಾಯದವ್ರಿಗೆ ಹೇಳ್ತಾ ಇದ್ದೀನಿ ನಿಮ್ಮ ಜೊತೆ ನಾನು ಎಷ್ಟೇ ಕಷ್ಟ ಆದರೂ ನಿಲ್ತೀನಿ ನಾನು ನಿಲ್ಲೋದಂತೂ ಸತ್ಯ ಹಿಂದೆ ಹೋಗಲ್ಲ ಧೈರ್ಯವಾಗಿರಿ ಅಷ್ಟೇ ಮಾತಾಡ ಆಯ್ಲೆ ನಾನು ಕಳ್ಸಿ మీ ఉండాము ధైర్యంగా ఉండండి అని చెప్పబడుతున్నారు మళ్ళీ పదొక ప్రోగ్రామ్లా ఉండరు మీతో మాట్లాడే అనిపిస్తుంది మీ జట్ల మేము ఉంటాము మేము అందరూ ఉంటాము మీ కుటుంబం అన్యాయం మీ జట్లా నిలుస్తామంటే ఓకేనమ్మా వద్దునమ్మా వస్తానక